ಯಶ್ ಹೆಂಡತಿಯ ಅಶ್ಲೀಲ ಚಿತ್ರ ಪೋಸ್ಟ್ ಮಾಡುತ್ತಿರುವ ಸುದೀಪ್ ಅಭಿಮಾನಿ. ರಾಕಿಂಗ್ ಸ್ಟಾರ್ ಯಶ್ ರವರ ಪತ್ನಿ ರಾಧಿಕಾ ಪಂಡಿತ್ ರವರ ಅಶ್ಲೀಲ ಫೋಟೋಗಳನ್ನು ಹಂಚಿಕೊಳ್ಳುತ್ತಿರುವ ಸುದೀಪ್ ಫ್ಯಾನ್. ಸೋಷಿಯಲ್ ಮೀಡಿಯಾಗಳಲ್ಲಿ ಮುಂದುವರೆದ ಇಂತಹ ಕೆಲವು ಫ್ಯಾನ್ಸ್ಗಳ ಕಚಡ ಬುದ್ಧಿ. ಮೊದಲಿಗೆ ಚಿತ್ರನಟಿ ramya ಘಟನೆ, ನಂತರ dboss darshan ಪತ್ನಿ ವಿಜಯಲಕ್ಷ್ಮಿ ವಿರುದ್ಧ ಅಶ್ಲೀಲ ಪೋಸ್ಟ್ಗಳು, ಈಗ ಯಶ್ ರವರ ಪತ್ನಿ ರಾಧಿಕಾ ಪಂಡಿತ್ ವಿರುದ್ಧ ಸುದೀಪ್ ಅಭಿಮಾನಿಯಿಂದ ಅಶ್ಲೀಲ ಪೋಸ್ಟ್ಗಳು. ಏನಾಗ್ತಾ ಇದೆ ಸೋಷಿಯಲ್ ಮೀಡಿಯಾಗಳಲ್ಲಿ? ಸುದೀಪ್ ಫ್ಯಾನ್ಸ್ಗೆ ರಾಕಿಂಗ್ ಸ್ಟಾರ್ ಯಶ್ರನ್ನ ಕಂಡ್ರೆ ಏಕೆ ಆಗಲ್ಲ? ಸುದೀಪ್ ಅಭಿಮಾನಿ ಮಾಡ್ತಾ ಇರೋ ಪೋಸ್ಟ್ಗಳು ಎಷ್ಟು ಕೆಟ್ಟದಾಗಿದ್ದಾವೆ ಎಲ್ಲವನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ತಾವು ಬೇರೆಯವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರು, ಎಷ್ಟೇ ಕೆಟ್ಟದಾಗಿ ಪೋಸ್ಟ್ ಮಾಡಿದ್ರು, ಪೋಸ್ಟ್ ಮಾಡ್ತಿರ್ತಕ್ಕಂಥ ತಾನು ಯಾರಿಗೂ ಗೊತ್ತಾಗೋದಿಲ್ಲ ಎಂಬ ಭಾವನೆಯೇ ಹಲವಾರು ಜನರು ತಮ್ಮ ಮನಸ್ಸಿಗೆ ಬಂದಂತೆ ಪೋಸ್ಟ್ಗಳನ್ನು, ಕಮೆಂಟ್ಗಳನ್ನು ಬೇರೆ ನಟರ ವಿರುದ್ಧ ಮಾಡೋದು ಹೆಚ್ಚಾಗ್ತಾ ಇದೆ. ಕನ್ನಡದಲ್ಲಿ ಇಂದು ಸೂಪರ್ ಸ್ಟಾರ್ಸ್ಗಳಂತ ಇರೋದು ಮೂರೇ ಜನ. ಅದು dboss darshan, kiccha sudeep ಮತ್ತು ರಾಕಿಂಗ್ ಸ್ಟಾರ್ ಯಶ್. ಪುನೀತ್ ರಾಜ್ಕುಮಾರ್ ರವರು ನಿಧನರಾಗಿದ್ದಾರೆ. ಇನ್ನು ಶಿವರಾಜ್ಕುಮಾರ್ ಈಗ ಸ್ಯಾಂಡಲ್ವುಡ್ನ ಹಿರಿಯಣ್ಣ. ನಂತರದಲ್ಲಿ ಧ್ರುವ ಸರ್ಜಾ, ರಿಷಬ್ ಶೆಟ್ಟಿ, ದುನಿಯಾ ವಿಜಯ್ ಮುಂತಾದವರಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಟಾರ್ ವಾರ್ ಅಂತ ನಡೆಯೋದು ಮೇಲಿನ ಮೂರು ಸೂಪರ್ ಸ್ಟಾರ್ ನಟರ ಅಭಿಮಾನಿಗಳ ಮಧ್ಯೆ. ತಮ್ಮ ಹೀರೋಗಳನ್ನು ಮೆರೆಸುವ ಭರದಲ್ಲಿ ಬೇರೆ ನಟರನ್ನ ಅವಹೇಳನ ಮಾಡೋದು, ಅಶ್ಲೀಲ ಪೋಸ್ಟ್ಗಳನ್ನು ಹಾಕೋದು ಸೋಷಿಯಲ್ ಮೀಡಿಯಾದಲ್ಲಿ ಮಾಮೂಲಾಗಿದೆ. ಕೇವಲ ಒಬ್ಬ ನಟನ ಅಭಿಮಾನಿಗಳು ಮಾತ್ರ ಕೆಟ್ಟ ಮೆಸೇಜ್ ಮಾಡ್ತಾ ಇಲ್ಲ, ಎಲ್ಲ ನಟರ ಅಭಿಮಾನಿಗಳು ಸಹ ಕೆಟ್ಟ ಕೊಳಕ ಪೋಸ್ಟ್ಗಳನ್ನು ಹಾಕ್ತಾನೆ ಇರ್ತಾರೆ. ಆದರೆ ಕೆಲವು ಕಾಮಾಲೆ ಕಣ್ಣವರಿಗೆ, ಅಂದರೆ ಕೆಲವು ಮಾಧ್ಯಮಗಳಿಗೆ ಮತ್ತು ಚಿತ್ರನಟಿ ramya ನಂತರವರಿಗೆ ದರ್ಶನ್ ಅಭಿಮಾನಿಗಳು ಮಾಡೋ ಕೆಟ್ಟ ಪೋಸ್ಟ್ಗಳು ಮಾತ್ರ ಕಣ್ಣಿಗೆ ಬೀಳ್ತವೆ. ದರ್ಶನ್ ಅಭಿಮಾನಿಗಳನ್ನ ಪ್ರವೋಕ್ ಮಾಡಿ ಆ ದರ್ಶನ್ ಅಭಿಮಾನಿಗಳು ಮಾಡಿದಂತಹ ಕೆಟ್ಟ ಮೆಸೇಜ್ಗಳನ್ನು ದೊಡ್ಡದು ಮಾಡಿ ದರ್ಶನ್ ಅಭಿಮಾನಿಗಳು ಮಾತ್ರ ಕೆಟ್ಟವರು ಎಂದು ಬಿಂಬಿಸಲು ಹೊರಟಿದ್ರು ನಟಿ ramya. ಆಕೆಯ ಕಂಪ್ಲೇಂಟ್ ಪಡೆದ ಪೊಲೀಸರು ಕೆಲವರನ್ನ ಅರೆಸ್ಟ್ ಮಾಡಿ ಬುದ್ಧಿ ಹೇಳಿ ಕಳಿಸಿದ್ದಾರೆ. ಇಷ್ಟಕ್ಕೆ ಸೋಷಿಯಲ್ ಮೀಡಿಯಾ ಸ್ವಚ್ಛವಾಗಬೇಕಾಗಿತ್ತು. ramya ಘಟನೆಯ ನಂತರ ದರ್ಶನ್ ಅಭಿಮಾನಿಗಳು ಸಹ ಬದಲಾಗಿದ್ದಾರೆ. ಅವರು ಬೇರೆಯವರ ಬಗ್ಗೆ ಅಶ್ಲೀಲವಾಗಿ ಮಾತನಾಡ್ತಕ್ಕಂಥ ಯಾವುದೇ ಪೋಸ್ಟ್ಗಳು ಈಗ ಕಂಡು ಬರ್ತಾ ಇಲ್ಲ. ಅವರು ಈಗ ದರ್ಶನ್ ಸಿನಿಮಾಗಳ ಬಗ್ಗೆ ಮತ್ತು ಅವರ ಸಿನಿಮಾ ರೆಕಾರ್ಡ್ಸ್ಗಳ ಬಗ್ಗೆ, ಹೆಚ್ಚಾಗಿ ಡೆವಿಲ್ ಚಿತ್ರದ ಬಗ್ಗೆ ಪೋಸ್ಟ್ಗಳನ್ನು ಪ್ರತಿದಿನ ಪ್ರತಿ ನಿಮಿಷ ಮಾಡ್ತಾ ಇದ್ದಾರೆ.
ಆದರೆ ರಮ್ಯಾ ಘಟನೆಯನ್ನ ಎಂಜಾಯ್ ಮಾಡಿದ ಇನ್ನುಳಿದ ನಟರ ಅಭಿಮಾನಿಗಳು ತಲೆ ಕೆಡಿಸ್ಕೊಳ್ಳಿಲ್ಲ. ಕೇವಲ ದರ್ಶನ್ ಅಭಿಮಾನಿಗಳು ಟಾರ್ಗೆಟ್, ನಮ್ಮನ್ನ ಯಾರೂ ಕೇಳಲ್ಲ ಅನ್ನೋ ಹಾಗೆ ನಡೆದುಕೊಳ್ತಾ ಇದ್ರು. ಅದರಲ್ಲಿ ಕೆಲವರು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಎನಿಸಿಕೊಂಡವರು ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿ ವಿರುದ್ಧ ಅತ್ಯಂತ ಕೆಟ್ಟದಾಗಿ ಪೋಸ್ಟ್ಗಳನ್ನು ಹಂಚಿಕೊಳ್ಳುವುದನ್ನ ಮುಂದುವರಿಸಿದ್ರು. ಆದರೆ ದೇವರ ರೀತಿಯಲ್ಲಿ ಬಂದ ಸಾಮಾಜಿಕ ಹೋರಾಟಗಾರ ಭಾಸ್ಕರ್ ಪ್ರಸಾದ್ ಆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ವಿರುದ್ಧ ಮಹಿಳಾ ಆಯೋಗಕ್ಕೆ ಪತ್ರ ಬರೆದು ಕ್ರಮಕ್ಕೆ ಮುಂದಾಗಿದ್ದಾರೆ. ಈ ಎರಡು ಘಟನೆಗಳು ನಡೆದರೂ ಸಹ ಇಲ್ಲೊಬ್ಬ ಸುದೀಪ್ ಅಭಿಮಾನಿ ತಲೆ ಕೆಡಿಸಿಕೊಂಡಿಲ್ಲ. ರಾಕಿಂಗ್ ಸ್ಟಾರ್ ಯಶ್ ಅವರ ಪತ್ನಿ ರಾಧಿಕಾ ಪಂಡಿತ್ ವಿರುದ್ಧ ಅಶ್ಲೀಲ ಪೋಸ್ಟ್ಗಳನ್ನು ಮಾಡುವುದನ್ನ ಮುಂದುವರಿಸಿದ್ದಾನೆ. ಈ ಸುದೀಪ್ ಅಭಿಮಾನಿಗಳಿಗೆ ರಾಕಿಂಗ್ ಸ್ಟಾರ್ ಯಶ್ ಅವರನ್ನ ಕಂಡ್ರೆ ತುಂಬಾನೇ ಅಸೂಯೆ ಇದೆ. ಏಕೆಂದ್ರೆ ಪಾಪ ಕಿಚ್ಚ ಸುದೀಪ್ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಪಾನ್ ಇಂಡಿಯಾ ಸ್ಟಾರ್ ಆಗೋದಕ್ಕೆ ಪ್ರಯತ್ನ ಪಡ್ತಾನೇ ಇದ್ದಾರೆ. ಆದರೆ ಆಗೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಕಿಚ್ಚ ಸುದೀಪ್ ಇಪ್ಪತ್ತು ವರ್ಷಗಳಲ್ಲಿ ಮಾಡಲು ಸಾಧ್ಯವಾಗದ್ದನ್ನ ರಾಕಿಂಗ್ ಸ್ಟಾರ್ ಯಶ್ ಕೆಲವೇ ವರ್ಷಗಳಲ್ಲಿ ಸಾಧ್ಯವಾಗಿಸಿದ್ರು. ಕೆ ಜಿ ಎಫ್ ಎಂಬ ಒಂದೇ ಚಿತ್ರದ ಭಾರೀ ಯಶಸ್ಸಿನ ನಂತರ ಎಚ್ಚರಿಕೆಯ ಹೆಜ್ಜೆ ಇಟ್ಟ ಯಶ್ ಇಂದು ಭಾರತದ number one pan India star. ಅತ್ತ ಯಶ್ ಪಾನ್ ಇಂಡಿಯಾ ಸ್ಟಾರ್ ಆದರೆ ಇತ್ತ ಕರ್ನಾಟಕದಲ್ಲಿ D boss Darshan is the king. ಹಾಗಾಗಿ ಸುದೀಪ್ ಅಭಿಮಾನಿಗಳು ಈ ಕಡೆ ದರ್ಶನ್ ಅವರನ್ನ ಅವಮಾನಿಸ್ತಾರೆ, ಅತ್ತ ಕಡೆ ಯಶ್ ಅವರನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಂದಿಸ್ತಾರೆ. ಇವರು ಬೇರೆ ನಟರಿಗೆ ಅವಮಾನಿಸೋದು, ಟಾಂಗ್ ಕೊಡೋದು, ಕಾಲೆಳೆಯೋದು ಈ ರೀತಿ ಪೋಸ್ಟ್ಗಳನ್ನು ಮಾಡಿದ್ದರೆ ಎಲ್ಲದೂ ಓಕೆ ಆಗ್ತಾ ಇತ್ತು. ಯಾಕೆಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಒಂದು ಇದೆ ಅಲ್ವೇ. ಆದರೆ ಇವರು ಆ ನಟರ ಪತ್ನಿಯರನ್ನ ಅತ್ಯಂತ ಅಶ್ಲೀಲವಾಗಿ ತೋರಿಸುವ ಮುಖಾಂತರ ತಮ್ಮ ವಿರೋಧಿ ನಟನ ಅಭಿಮಾನಿಗಳಿಗೆ ಟಾಂಗ್ ಕೊಡಲು ನೋಡ್ತಾರೆ. ಇಲ್ಲಿ ನೋಡಿ, ಒಳ್ಳೆ ಹುಡುಗ ಟೂ ಪಾಯಿಂಟ್ ಒನ್ ಎನ್ನುವ ಸುದೀಪ್ ಅಭಿಮಾನಿ. ಇವನು ರಾಕಿಂಗ್ ಸ್ಟಾರ್ ಯಶ್ ರವರ ಪತ್ನಿಯ ವಿರುದ್ಧ ಎಷ್ಟೆಲ್ಲ ಕೆಟ್ಟ ಪೋಸ್ಟ್ಗಳನ್ನು ಮಾಡಿದ್ದಾನೆ ಇಲ್ಲಿ ನೋಡಿ. ಇವುಗಳನ್ನ ಖಂಡಿತ ವಿವರಿಸಿ ಹೇಳೋದಕ್ಕೆ ಆಗೋದಿಲ್ಲ. ಇಂತಹ ಕೆಟ್ಟ ಪೋಸ್ಟ್ಗಳನ್ನು ಹಾಕ್ತಕ್ಕಂಥ ಇವನನ್ನ ಈ ಸುಪ್ರೀತ್ ಗೌಡ ಅಂತಕ್ಕಂಥ ಕಚಾಡಗಳು ಪ್ರೋತ್ಸಾಹಿಸ್ತಾರೆ. ಅವರು ಸಹ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಇವನ ಬಗ್ಗೆಯೂ ಸಹ ಯಾರಾದರೂ ಯಶ್ ಅಭಿಮಾನಿಗಳ ಸಂಘದ ವತಿಯಿಂದ ದೂರು ನೀಡಿದರೆ ಅಥವಾ ಸೈಬರ್ ಕ್ರೈಮ್ನವರು ಕೇಸ್ ದಾಖಲಿಸಿಕೊಂಡ್ರೆ ಇವನು ಇವನಂಥವರು ಸಹ ಲಾಕ್ ಆದರೆ ಎಲ್ಲ ನಟರ ಅಭಿಮಾನಿಗಳಿಗೆ ಎಚ್ಚರಿಕೆಯ ಗಂಟೆ ಆಗುತ್ತೆ, ಸೋಷಿಯಲ್ ಮೀಡಿಯಾ ಕ್ಲೀನ್ ಆಗುತ್ತೆ. ಕೊನೆಯದಾಗಿ ಎಲ್ಲ ನಟರ ಅಭಿಮಾನಿಗಳಿಗೆ ಹೇಳುವುದು ಒಂದೇ, ನಿಮ್ಮ ನಿಮ್ಮ ಪ್ರೀತಿಯ ನಾಯಕರನ್ನ ನಿಮ್ಮ ತಲೆ ಮೇಲೆ ಹೊತ್ತು ಮೆರೆಸಿ, ನಿಮ್ಮ ನಟರ ಬಗ್ಗೆ ಗೌರವಯುತವಾಗಿ ಮಾತನಾಡಿ, ಹೆಮ್ಮೆಯಿಂದ ಮಾತನಾಡಿ. ನಮ್ಮ ನಾಯಕನೇ ಎಲ್ಲರಿಗಿಂತ ದೊಡ್ಡವನು ಎಂದು ಎದೆ ತಟ್ಟಿಕೊಂಡು ಹೇಳಿ. ಆದರೆ ಇನ್ನು ಮುಂದಾದರೂ ಸಹ ನೀವು ಯಾವುದೇ ನಟರ ಅಭಿಮಾನಿಗಳೇ ಆಗಿರಲಿ, ದರ್ಶನ್, ಪುನೀತ್, ಸುದೀಪ್, ಯಶ್ ಇವರ ಹೆಂಡತಿಯವರ ಬಗ್ಗೆ ಮತ್ತು ಅವರ ಮಕ್ಕಳ ಬಗ್ಗೆ ಕೆಟ್ಟದಾಗಿ ಪೋಸ್ಟ್ಗಳನ್ನು ಮಾಡೋದನ್ನು ದಯವಿಟ್ಟು ನಿಲ್ಲಿಸಿ ನಿಲ್ಲಿಸಿ.